ನಮಸ್ಕಾರ ವೀಕ್ಷಕರೇ, janaki ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಕನ್ನಡ ಮತ್ತು ಇಂಗ್ಲಿಷ್ ಸಾಹಿತ್ಯಗಳೆರಡರಲ್ಲೂ ಅದ್ಭುತ ಸಾಧನೆ ಮಾಡಿ ಸಾರಸ್ವತ ಲೋಕದಲ್ಲಿ ಕನ್ನಡ ಮತ್ತು ಕರ್ನಾಟಕದ ಮಹತ್ವ ಹೆಚ್ಚಿಸಿದ ವಿನಾಯಕ ಕೃಷ್ಣ ಗೋಕಾಕರು ಇಂಗ್ಲೆಂಡಿನ ಪ್ರತಿಷ್ಠಿತ ಆಕ್ಸ್ಫರ್ಡ್ ವಿಶ್ವವಿದ್ಯಾನಿಲಯದಲ್ಲಿ ಇಂಗ್ಲಿಷ್ ಸಾಹಿತ್ಯವನ್ನು ಕಲಿತು ತಲಸ್ಪರ್ಶೀಯವಾಗಿ ಅಧ್ಯಯನ ಮಾಡಿ ಪರೀಕ್ಷೆಯನ್ನು ಪ್ರಥಮ ದರ್ಜೆಯಲ್ಲಿ ಪಾಸು ಮಾಡಿದ ಮೊಟ್ಟಮೊದಲ ಭಾರತೀಯ ಎಂಬ ಕೀರ್ತಿ ಗಳಿಸಿದವರೆಂದು ಗೋಕಾಕರ ಸಾಹಿತ್ಯ ಸಾಧನೆಯನ್ನು ಪತ್ರಕರ್ತರೂ ಆದ ಖ್ಯಾತ ಸಾಹಿತಿ ಬನ್ನೂರು ಕೆ. ರಾಜು ಅವರು ಗುಣಗಾನ ಮಾಡಿದರು. ಹೆಚ್.ಡಿ.ಕೋಟೆ ತಾಲೂಕಿನ ಹೊಮ್ಮರಗಳ್ಳಿಯ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ಪ್ರೌಢಶಾಲಾ ವಿಭಾಗ ಮತ್ತು ಮೈಸೂರು ನಗರದ ಹಿರಣ್ಮಯಿ ಪ್ರತಿಷ್ಠಾನ ಹಾಗೂ ಕಾವೇರಿ ಬಳಗ ಸಂಯುಕ್ತವಾಗಿ ಕಾಲೇಜಿನ ಆವರಣದಲ್ಲಿ ಏರ್ಪಡಿಸಿದ್ದ ಜ್ಞಾನಪೀಠ ಪ್ರಶಸ್ತಿ ಪುರಸ್ಕೃತ ಸಾಹಿತ್ಯ ದಿಗ್ಗಜ ವಿಕೃ ಗೋಕಾಕರ ಜನ್ಮದಿನೋತ್ಸವ ಹಾಗೂ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮವನ್ನು ಗೋಕಾಕರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡುವುದರ ಮೂಲಕ ಉದ್ಘಾಟಿಸಿ ಮಾತನಾಡಿದ ಅವರು, ಕನ್ನಡ ಪರ ಹೋರಾಟ, ಬರಹ, ಭಾಷಣ, ಬೋಧನೆ ಹೀಗೆ ಪ್ರತಿಯೊಂದರಲ್ಲೂ ಕನ್ನಡದ ಜೀವವಾಗಿದ್ದ ವಿನಾಯಕ ಕೃಷ್ಣ ಗೋಕಾಕರು ಕನ್ನಡಕ್ಕೆ ಐದನೆಯ ಜ್ಞಾನಪೀಠ ಪ್ರಶಸ್ತಿಯನ್ನು ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲೇ ತಂದುಕೊಟ್ಟು ಕನ್ನಡದ ಹಿರಿಮೆಯನ್ನು ಗರಿಮೆಯನ್ನು ಮೆರೆಸಿ ಅವರು ತಮ್ಮ ಜೀವಿತ ಕಾಲದಲ್ಲಿ ಒಬ್ಬ ಪ್ರತಿಭಾವಂತ ಸಾಹಿತಿಗೆ ದೊರಕಬೇಕಾದ ಎಲ್ಲ ಸಿದ್ಧಿ ಪ್ರಸಿದ್ಧಿಗಳನ್ನು ಪಡೆದು ಎಲ್ಲ ರೀತಿಯ ಕೀರ್ತಿ ಕಳಸಗಳಿಂದ ಕನ್ನಡಮ್ಮನ ಮಡಿಲನ್ನು ತುಂಬಿದ್ದರೆಂದರು. ಪ್ರಸ್ತುತ ಸಾಲಿನ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಅತ್ಯುನ್ನತ ಸ್ಥಾನ ಗಳಿಸಿರುವ ವಿದ್ಯಾರ್ಥಿನಿಯರಾದ ಆರ್ ನಿಧಿ, ಹನ್ಸಿಕಾ ಹಾಗೂ ಸವಿತಾ ಅವರುಗಳಿಗೆ ಹಿರಣ್ಮಯಿ ಪ್ರತಿಷ್ಠಾನದ ಅಧ್ಯಕ್ಷ ಎ ಸಂಗಪ್ಪ ಮತ್ತು ಕಾವೇರಿ ಬಳಗದ ಅಧ್ಯಕ್ಷೆ ಎನ್ ಕೆ ಕಾವೇರಮ್ಮ ಪ್ರತಿಭಾ ಪುರಸ್ಕಾರ ನೀಡಿ ಗೌರವಿಸಿದರು. ಕನ್ನಡ ಮತ್ತು ಇಂಗ್ಲಿಷ್ ಕಂಠಪಾಠ ಸ್ಪರ್ಧೆಯಲ್ಲಿ ವಿಜೇತರಾದ ವಿದ್ಯಾರ್ಥಿಗಳಾದ ಐಶ್ವರ್ಯ, ನಿರೂಪ, ಸಿಂಚನ, ರಂಜಿನಿ, ಪ್ರಫುಲ್ಲ ಹಾಗೂ ಜ್ಞಾನವಿ ಅವರಿಗೆ ವಿಶ್ರಾಂತ ಶಿಕ್ಷಕ ಜಿ ವಿ ರಾಜು ಶೆಟ್ಟಿ ಅವರು ಬಹುಮಾನ ವಿತರಿಸಿದರು. ಪ್ರಾರಂಭದಲ್ಲಿ ಉಪನ್ಯಾಸಕಿ ಎಚ್ ಕೆ ಜಯಶ್ರೀ ಅವರು ಪ್ರಾಸ್ತಾವಿಕವಾಗಿ ಮಾತನಾಡಿ ಎಲ್ಲರನ್ನೂ ಸ್ವಾಗತಿಸಿದರು. ಉಪ ಪ್ರಾಂಶುಪಾಲರಾದ ಡಿ ಪಿ ಧರ್ಮಪ್ಪ ಅವರು ಅಧ್ಯಕ್ಷತೆ ವಹಿಸಿದ್ದರು. ಉಪನ್ಯಾಸಕರಾದ ಜಯಲಕ್ಷ್ಮಿ, ಯಶೋಧ, ಜಯಶ್ರೀ, ಜಯಂತಿ, ಹಳೆಯ ವಿದ್ಯಾರ್ಥಿಗಳ ಸಂಘದ ಗುರುಮೂರ್ತಿ ಇನ್ನಿತರರು ಉಪಸ್ಥಿತರಿದ್ದರು.
ಈ ಒಂದು ಅವರು ಮಕ್ಕಳನ್ನ ಕುರಿತು ಹಾಗೂ ಈ ಕಾರ್ಯಕ್ರಮವನ್ನು ಕುರಿತು ಕೆಲವು ಹಿತನುಡಿಗಳನ್ನು ಹೇಳಲಿದ್ದಾರೆ. ಅವರಿಗೆ ಈ ಕಾರ್ಯಕ್ರಮಕ್ಕೆ ಎಲ್ಲರ ಪರವಾಗಿ ಸುಸ್ವಾಗತವನ್ನು ಬಯಸ್ತಾ ಇದ್ದೀನಿ.
ಬಯಸ್ತಾ ಇದ್ದೀನಿ. ಮುಖ್ಯ ಅತಿಥಿಗಳಾಗಿ ಮತ್ತೊಬ್ಬರಾದಂತಹ ಶ್ರೀಮತಿ ಸ್ವಾಗತವನ್ನು ಎಲ್ಲರ ಪರವಾಗಿ ಬಯಸ್ತಾ ಇದ್ದೀನಿ. ಇದೇ ಕಾರ್ಯಕ್ರಮ ಈ ಒಂದು ಕಾರ್ಯಕ್ರಮ
ನೇರವಾಗಿ ಕಾರಣ ಆದವರು ಸನ್ಮಾನ್ಯ ಶ್ರೀ ರಾಜು ಶೆಟ್ಟಿ ಜಿ ವಿ ಅವರು. ಅವ್ರ ಮೂಲಕನೇ ಇಲ್ಲಿ ಒಂದು ತಾರೀಖನ್ನು ಗೊತ್ತು ಮಾಡಿ ಇಂತಿಂಥ ಸ್ಪರ್ಧೆಗಳನ್ನು ಮಾಡಬೇಕು ಅಂತ ಮಾಹಿತಿಯನ್ನು ಕಳಿಸಿ ಈ ಕಾರ್ಯಕ್ರಮ ಮಾಡಿ. ಅದಕ್ಕೆ ಮತ್ತೆ ಜಿ ವಿ ಅವರಿಗೆ ಧನ್ಯವಾದಗಳು ಅರ್ಪಿಸ್ತೇನೆ. ಇವತ್ತು ಆರೋಗ್ಯ ಚೆನ್ನಾಗಿಲ್ಲ, ಅವರು ಪಾಸ್ ಆಗಬೇಕು, ಸೆಂಟ್ ಪರ್ಸೆಂಟ್ ರಿಸಲ್ಟ್ ನಿರೀಕ್ಷೆ ಮಾಡೋಣ. ಶುಭವಾಗಲಿ.
ಪಡ್ಕೊಳ್ತೀವಿ ಶಾಲೆಗೆ ಅಂತೇಳಿ ಮುಂದೆ ಕೂತಿದ್ದೀವಿ ಅಂತ ಒಪ್ಕೊಂಡಿದ್ದಾರೆ ಅಂತೇಳಿ ನಾನು ಅಂದ್ಕೊಂಡಿದ್ದೀನಿ. ಈ ಮಾತನ್ನು ನೀವು ಚಪ್ಪಾಳೆ ಹೊಡೆಯೋದ್ರ ಮೂಲಕ ಅಲ್ಲ, ಅಥವಾ ಜೋರಾಗಿ ಓ ಅನ್ನೋದ್ರ ಮೂಲಕ ಅಲ್ಲ, ಅದನ್ನು ನಿಮ್ಮ ಬರವಣಿಗೆಯ ಮೂಲಕ ತೋರಿಸ್ಕೊಟ್ರೆ ಇಡೀ ಇಷ್ಟು ವರ್ಷದ ಇತಿಹಾಸದಲ್ಲಿ ಈ ಹೊಮ್ಮರಗಳ್ಳಿ ಪ್ರೌಢಶಾಲೆಗೆ ಒಂದು ಹೆಸರು ಬರುತ್ತೆ. ಅದನ್ನು ಉಳಿಸ್ಕೊಳ್ಳಿ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ನಾನು ಹೇಳೋದಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಇನ್ನು ನಮ್ಮ ಸಾಲಿನ ಕಳೆದ ಸಾಲಿನಲ್ಲಿ ನಮ್ಮ ಶಾಲೆಯ ನಿಧಿ ಮತ್ತು ಹಂಸಿಕಾ ಮತ್ತು ಸವಿತಾ ಈ ಮೂವರು ವಿದ್ಯಾರ್ಥಿನಿಯರು ನೋಡಿ, ಎಲ್ಲರೂ ವಿದ್ಯಾರ್ಥಿನಿಯರೇ. ಈ ಈ ಇದಕ್ಕಾಗಿ ಆದರೂ ನೀವು ಅವರಿಂದ ಸ್ಫೂರ್ತಿಗೊಂಡು ಮುಂದಿನ ಸಾರಿಗೆ ಆಗಬಾರ್ದು ಅನ್ನುವಂಥ ಒಂದು ಪ್ರಯತ್ನವನ್ನು ಮಾಡಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಚ್ಛೆ ಪಡ್ತೇನೆ.
ಯಾವುದೇ ಒಂದು ನಾವು ಯಶಸ್ವಿಯನ್ನು ಗಳಿಸ್ಬೇಕು ಅಂದರೆ ಒಂದು ಗುರಿಯನ್ನು ಇಟ್ಕೋಬೇಕು. ನಾವು ಗುರಿ ಇಲ್ದೇ ಇದ್ರೆ ಏನೂ ಆಗಲ್ಲ. ಗುರಿ ಇಟ್ಕೊಂಡ್ಲಿ ನೀವು ಓದೋದಕ್ಕೆ ಅಭ್ಯಾಸ ಮಾಡಿ. ಎರಡನೇದಾಗಿ, ಬರೀ ಓದ್ತೀನಿ ಓದ್ತೀನಿ ಅನ್ನೋದಲ್ಲ, ಅದ್ರ ಬಗ್ಗೆ ಪ್ರೀತಿ ಇರಬೇಕು. ಯಾವುದ್ರ ಬಗ್ಗೆ? ಓದೋದ್ರ ಬಗ್ಗೆ. ನಾನು ಖಂಡಿತ ಓದ್ತೀನಿ ಓದ್ತೀನಿ, ನನಗೆ ಕನ್ನಡ ಆ ಆ ವಿಷಯದ ಜೊತೆಗೆ ನಿಮ್ಮ ವಿಷಯ ಶಿಕ್ಷಕರು ಜೊತೆಲಿರಬೇಕು. ಕನ್ನಡ ಅಂದ ತಕ್ಷಣ ಎಚ್ ಕೆ ಜಿ ಅಥವಾ ಯಶೋಧ ಮೇಡಮ್ ಇರಬೇಕು. ಗಣಿತ ಅಂದ ತಕ್ಷಣ ಕೆ ಎನ್ ಪಿ ಹಾಂ ಜ್ಞಾಪಕ ಇರಬೇಕು. ಇಂಗ್ಲೀಷ್ ಅಂದ ತಕ್ಷಣಲೇ ಹಾಂ ಹಂಗೆ ಜ್ಞಾಪಕ ಇರಬೇಕು. ಅವ್ರು ಮಾಡುವಂಥ ಪಾಠ ನಿಮ್ಮ ಮನಸ್ಸಲ್ಲಿ ಯಾವಾಗಲೂ, ನೀವು ಇಂಗ್ಲೀಷ್ ಅಂದ ತಕ್ಷಣಲೇ ಅವ್ರು ನಿಮ್ಮ ಜ್ಞಾಪಕ ಬರಬೇಕು. ವಿಜ್ಞಾನ ಅಂದ ತಕ್ಷಣ ಇಂಥವ್ರು ಅಂತ ಜ್ಞಾಪಕ ಬರಬೇಕು. ಹಿಂದಿ ಅಂದ ತಕ್ಷಣ ಇಂಥವ್ರು ಜ್ಞಾಪಕ ಬರಬೇಕು. ಅಷ್ಟು ಜ್ಞಾಪಕ ಬಂತು ಅಂದರೆ ಅರ್ಧ ಕಲ್ತಂಗೆ ನೀವು.
ಕನ್ನಡ ಭಾಷಾ ಶಿಕ್ಷಕಿಯಾದ ಮತ್ತೊಬ್ಬರಾದ ನನ್ನ ಸ್ನೇಹಿತೆ, ಅವರಿಗೂ ಸಹ ಸುಸ್ವಾಗತವನ್ನು ಬಯಸ್ತಾ ಇದ್ದೀನಿ. ತರಗತಿಯ ಮಕ್ಕಳು ಇಲ್ಲಿ ಮೂರು ತರ ಮೂರು ಎ ಮತ್ತು ಬಿ ಸಿ ವಿಭಾಗದವರು ಇಲ್ಲಿ ಹಾಜರಿದ್ದೀರಾ. ಈ ಕಾರ್ಯಕ್ರಮ ಎಷ್ಟು ಮುಖ್ಯ ಅನ್ನೋದು ನಿಮಗೆ ಒಬ್ಬೊಬ್ಬರು ಮಾತಿನಲ್ಲೂ ಅರ್ಥ ಆಗುತ್ತೆ.
ಎಷ್ಟು ಪರ್ಸೆಂಟ್ ತಗೊಂಡು ಪಾಸ್ ಆಗಿದ್ದಾರೆ, ಆ ಮಗು ಎಷ್ಟು ನೀಟಾಗಿ ಸ್ಕೂಲಿಗೆ ಹೋಗ್ತಾ ಇದ್ದಾರೆ, ಆಮೇಲೆ ಸ್ಕೂಲಿಂದ ಬಂದು ತಂದೆ ತಾಯಿಗೆ ಹೆಲ್ಪ್ ಮಾಡ್ತಾ ಇದ್ದಾರೆ, ಹೆಣ್ಮಕ್ಳು ತಾಯಿಗೆ ಹೆಲ್ಪ್ ಮಾಡ್ತಿದ್ದಾರೆ, ಹೆಣ್ಮಕ್ಳು ಗಂಡು ಅಪ್ಪನಿಗೂ ಹೆಲ್ಪ್ ಮಾಡ್ಬೋದು. ಯಾರಿಗೆ ಬೇಕಾದ್ರೂ ಮನೇಲಿ ಕೂಡ ನೀವು ಆ ಕೆಲಸವನ್ನ ಮಾಡ್ಬೋದು. ಇಷ್ಟೊತ್ತು ನೀವು ಮಾತನ್ನ ಕೇಳಿದ್ದೀರಲ್ವಾ? ನಾನು ಈ ಗೋಕಾಕ್ ಅವರ ಫ್ರೆಂಡ್ ಬೇಂದ್ರೆಯವರ ಒಂದು ಪದ್ಯವನ್ನು ಹೇಳ್ತೀನಿ.
ಗಳನ್ನ ಪಡ್ಕದಂಥವರು ಅಂತ ಹೇಳಿದ್ರೆ ಅದು ನಮ್ಮ ಗೋಕಾಕ್ ಅವರು. ಎಲ್ಲವೂ ಲಭ್ಯ ಆಗಿತ್ತು ಅವ್ರಿಗೆ, ಯಾವುದು ಕೊರತೆ ಇರಲಿಲ್ಲ ಅವ್ರಿಗೆ. ಅವರಿದ್ದದ್ದು ಮುಂಬೈನಲ್ಲಿ. ಇನ್ನೊಂದು ವಿಶೇಷ ಏನಪ್ಪ ಅಂತ ಹೇಳಿದ್ರೆ, ಈಗ ನಿಮ್ಮ ಮೇಡಮ್ ಮಾತಾಡ್ತಾ ಹೇಳಿದ್ರು, ಭಾಳಷ್ಟು ಮಂದಿ ಹಾಗೆ ತಿಳ್ಕೊಂಡಿದ್ದಾರೆ, ಭಾರತ ಸಿಂಧು ರಶ್ಮಿ ಅದು ಅವರ ಮಹಾಕಾವ್ಯ. ಆ ಮಹಾಕಾವ್ಯಕ್ಕೆ ಜ್ಞಾನಪೀಠ ಪ್ರಶಸ್ತಿ ಬಂದಿದೆ ಅಂತ ಎಲ್ಲರೂ ಭಾವಿಸ್ಕೊಂಡು ಸುಮಾರು ತೊಂಬತ್ತು ಭಾಗ ತೊಂಬತ್ತು ಪರ್ಸೆಂಟ್ ಹಾಗೇನೆ ಅಂದ್ಕೊಂಡಿರೋರು. ಭಾರತ ಸಿಂಧು ರಶ್ಮಿ ಅವರ ಮಹಾಕಾವ್ಯ. ಆದರೆ ಆ ಮಹಾಕಾವ್ಯಕ್ಕೆ ಬಂದಿರತಕ್ಕಂಥದ್ದೆಲ್ಲ ಜ್ಞಾನಪೀಠ ಪ್ರಶಸ್ತಿ. ಅವರ ಒಟ್ಟಾರೆ ಸಾಹಿತ್ಯ ಸಾಧನೆ, ಜೀವಮಾನದ ಸಾಹಿತ್ಯ ಸಾಧನೆಗೆ ಅವರಿಗೆ ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ಜ್ಞಾನಪೀಠ ಪ್ರಶಸ್ತಿ ಬರುತ್ತೆ. ಅದು ಬಂದದ್ದ ಬಗೆಯಾದರೂ ಹೇಗೆ, ಅವರು ಹೋಗಿ ತಗೊಳ್ಳೇ ಇಲ್ಲ. ಪ್ರಧಾನಮಂತ್ರಿಗಳೇ ಮುಂಬೈನವರ ಮನೆಗೆ ಬಂದು ಪ್ರಶಸ್ತಿನ ಕೊಡ್ತಾರೆ. ಅಂದರೆ ಅಷ್ಟು ಅವರ ವಿದ್ವತ್ತು, ಪಾಂಡಿತ್ಯ ಮತ್ತು ಜನಮೆಚ್ಚುಗೆ ಇತ್ತು. ನಮ್ಮಲ್ಲಿ ಭಾರತೀಯ ಸಾಹಿತ್ಯದಲ್ಲಿ ಅತ್ಯುನ್ನತ ಸಾಹಿತ್ಯ ಪ್ರಶಸ್ತಿ ಅಂತ ಹೇಳಿದ್ರೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಅದು ಸರ್ಕಾರಿ ಪ್ರಶಸ್ತಿ. ಇದು ನಮ್ಮ ಜ್ಞಾನಪೀಠ ಪ್ರಶಸ್ತಿ ಇದೆಯಲ್ಲ, ಅದು ಒಂದು ಸಂಸ್ಥೆ ಕೊಡ್ತಕ್ಕಂಥದ್ದು. ಕನ್ನಡದ ಮೇಲಿನ ಅಭಿಮಾನದಿಂದ ಒಂದು ಸಂಸ್ಥೆ ಕೊಡ್ತಕ್ಕಂಥ ಪ್ರಶಸ್ತಿ. ಆದರೆ ಅದಕ್ಕೆ ಬಹಳ ಪ್ರಚಾರ ಮತ್ತು ತುಂಬ ದೊಡ್ಡ ಗೌರವ ದೊರಕಿತು. ಸರ್ಕಾರಿ ಪ್ರಶಸ್ತಿಯಲ್ಲ, ನಮ್ಮ ಭಾರತದಲ್ಲಿ ಭಾರತೀಯ ಸಾಹಿತ್ಯದಲ್ಲಿ ಬರೀ ಕನ್ನಡಕ್ಕೆ ಮಾತ್ರ ಕೊಡಲ್ಲ, ಬೇರೆ ಭಾಷೆಗಳಿಗೂ ಕೊಡ್ತಾರೆ. ಅತ್ಯುನ್ನತ ಪ್ರಶಸ್ತಿ ಅಂತ ಹೇಳಿದ್ರೆ ಅದು ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ. ನಮ್ಮ ತುಂಬ ಜನಗಳಿಗೆ ಬಂದಿದೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ. ಹೇಳ್ತಾ ತಗೊಂಡು ತಳಸ್ಪರ್ಶಿಯಾಗಿ ಅಧ್ಯಯನ ಮಾಡಿದಂತಹ ಮಾಡಿ ಪ್ರಥಮ ದರ್ಜೆಯಲ್ಲಿ ಉತ್ತೀರ್ಣರಾದಂತಹ ಮೊದಲ ಭಾರತೀಯ ಯಾರಪ್ಪ ಅಂತ ಹೇಳಿದ್ರೆ ಅದು ವಿ ಕೃ ಗೋಕಾಕ್ ಅವರು. ಕನ್ನಡ ಮತ್ತು ಇಂಗ್ಲೀಷ್ ಎರಡೂ ಭಾಷೆಯಲ್ಲಿ ಅಂತಹ ಮೇರು ಪಾಂಡಿತ್ಯವನ್ನು ಗಳಿಸಿದವರು. ಇಂಗ್ಲೀಷ್ನಲ್ಲಿ ಅವರು ಏನೇ ಪಾಂಡಿತ್ಯ ಗಳಿಸಿದ್ರು ಕೂಡ ಅವರ ಜೀವ ಜೀವನ, ಅವರ ಉಸಿರು ಎಲ್ಲವೂ ಕನ್ನಡಮಯವಾಗಿತ್ತು. ಅದಕ್ಕೇನೆ ಅವ್ರನ್ನ ಗೋಕಾಕ್ ವರದಿಯ ರೂವಾರಿಯನ್ನಾಗಿ, ಆ ವರದಿಯ ಮುಖ್ಯಸ್ಥರನ್ನಾಗಿ ಅವತ್ತಿನ ಸರ್ಕಾರ ನೇಮಕ ಮಾಡಿರುತ್ತೆ. ಇಂಥ ಒಬ್ಬ ಮಹನೀಯರನ್ನ ನಾವು ಯಾವತ್ತೂ ನೆನೆಸ್ಕೋಬೇಕು. ಅವರು ಬರೀ ಸಾಹಿತಿ ಅಷ್ಟೇ ಆಗಲಿಲ್ಲ, ಎಲ್ಲವೂ ಹೋರಾಟಕ್ಕೂ ಸೈ, ಬರವಣಿಗೆಗೂ ಸೈ, ಭಾಷಣಕ್ಕೂ ಸೈ, ಎಲ್ಲವೂ ಕನ್ನಡ ಕನ್ನಡ. ಈ ನಮ್ಮ ಕುವೆಂಪು ಅವರು ಹೇಗಿದ್ರು, ಬೇಂದ್ರೆಯವರು ಹೇಗಿದ್ರು, ಅವೆಲ್ಲ ಗೊತ್ತಿದ್ದಾರೆ ನಿಮಗೆಲ್ಲ. ಆ ಮಟ್ಟದ ಒಬ್ಬ ಕನ್ನಡದ ಅನನ್ಯ ಪ್ರತಿಭೆ ಅವರು. ಆಡು ಮುಟ್ಟದ ಸೊಪ್ಪಿಲ್ಲ ಅಂತ ಹೇಳ್ತಾರೆ ನಮ್ಮಲ್ಲಿ. ಅಂದರೆ ಅವರು ಮಾಡದ ಬರವಣಿಗೆಯನ್ನು, ರಚಿಸದ ಗದ್ಯ, ಪದ್ಯ, ಚುಟುಕ, ನೀಳ್ಗವಿತೆ, ನೀಳ್ಗವನ, ಹೀಗೆ ವಿಮರ್ಶೆ, ಸಾಹಿತ್ಯದ ಬಹುತೇಕ ಎಲ್ಲ ಪ್ರಾಕಾರಗಳಲ್ಲೂ ಕೆಲಸವನ್ನು ಮಾಡಿದಂತಹ ಒಬ್ಬ ಮೇರು ಸಾಹಿತಿ ಅಂತ ಹೇಳಿದ್ರೆ ಅದು ನಮ್ಮ ಗೋಕಾಕ್ ಅವರು. ಕಂಡರಿಯದಿದ್ದರೂ ಕೂಡ ಅದು ಇಡೀ ನಾಡಿನಲ್ಲಿ ಇವತ್ತಿಗೂ ಧ್ವನಿಸುತ್ತೆ, ಇವತ್ತಿಗೂ ಅದು ಮಾರ್ದನಿಸುತ್ತೆ. ಅಂಥ ಗೋಕಾಕ್ ಚಳುವಳಿಯ ವರದಿಯನ್ನು ತಯಾರು ಮಾಡಿದಂತಹ, ಗೋಕಾಕ್ ಚಳುವಳಿ ವರದಿ ರೂವಾರಿ ಆಗಿರ್ತಕ್ಕಂತಹ ಮೇರು ಸಾಹಿತಿ ವಿ ಕೃ ಗೋಕಾಕ್ ಅವರು. ರಾಜ್ಕುಮಾರ್ ಅಂತವರು, ಪಾಟೀಲ್ ಪುಟ್ಟಪ್ಪ ನಿಮಗೆಲ್ಲ ಗೊತ್ತಿದೆ, ಪಾಪು ಅಂತ ಕರೆಯೋರು. ಪಾಟೀಲ್ ಪುಟ್ಟಪ್ಪ ಅವರಂತಹ ಮೇರು ಹೋರಾಟಗಾರರು, ಮೇರು ಪತ್ರಕರ್ತರು, ಮೇರು ಸಾಹಿತಿಗಳು, ಇವರೆಲ್ಲರೂ ಬಹಳ ಹೋರಾಟ ಮಾಡಿದ್ರು ಅವ್ರಿಗೋಸ್ಕರ ಎಂಬತ್ತರ ದಶಕದಲ್ಲಿ ಗೋಕಾಕ್ ಚಳುವಳಿಯ ವರದಿಗೋಸ್ಕರ. ಆ ವರದಿಯ ಥ್ರೆಡ್ ಇಷ್ಟೇ. ಅದರ ವರದಿ ಪ್ರಾಥಮಿಕ ಹಂತದಲ್ಲಿ ಕನ್ನಡ ಸಂಪೂರ್ಣ ಜಾರಿಯಾಗಬೇಕು ಅಂತೇಳಿ ಈಗ ಆಗಿದೆ ಭಾಗಶಃ ಆ ಹೋರಾಟದ, ಆ ಮಹನೀಯರ ಹೋರಾಟದ ಫಲವಾಗಿ. ಆದರೆ ಗೋಕಾಕ್ ಅವರು ನೀಡಿದಂಥ ವರದಿ ಸಂಪೂರ್ಣ ಜಾರಿಯಾಗಿಲ್ಲ. ಆದರೆ ಹೋರಾಟದ ಫಲವಾಗಿ ಭಾಗಶಃ ಜಾರಿಯಾಗಿದೆ. ಹಾಗಾಗಿ ಇಷ್ಟರ ಮಟ್ಟಕ್ಕಾದ್ರೂ ನಮ್ಮ ಕನ್ನಡ ಇದೆ ಅಂತ ಹೇಳಿದ್ರೆ ಇದೇ ಕಾರಣ. ಗೋಕಾಕ್ ಅಂತ ಹೇಳಿದ್ರೆ ಅವರು ಕನ್ನಡ ಮತ್ತು ಇಂಗ್ಲೀಷ್ ಎರಡೂ ಭಾಷೆಗಳಲ್ಲೂ ಪಾಂಡಿತ್ಯ ಗಳಿಸಿದ್ದಂಥವರು. ಮತ್ತು ನಮ್ಮ ಮೊದಲ ಭಾರತೀಯ ಅವರು ಇಂಗ್ಲೆಂಡ್ನ ಜೋರ ನಡೀತು ಅವರ ವರದಿಯ ಜಾರಿಗಾಗಿ. ಇವತ್ತು ನಾವು ನಾಳೆ ಕ್ವಿಟ್ ಇಂಡಿಯಾ ಚಳುವಳಿ ಇದೆ, ನಿಮಗೆಲ್ಲ ಗೊತ್ತಿದೆ ಕ್ವಿಟ್ ಇಂಡಿಯಾ ಚಳುವಳಿ, ಬ್ರಿಟಿಷರೇ ಭಾರತ ಬಿಟ್ಟು ತೊಲಗಿ ಅಂತೇಳಿ. ಆ ಚಳುವಳಿ ಇದೆಯಲ್ಲ ಸ್ವಾತಂತ್ರ್ಯ ಹೋರಾಟದಲ್ಲಿ, ನಮ್ಮ ಸ್ವಾತಂತ್ರ್ಯ ಹೋರಾಟದ ಮುಖ್ಯ ಘಟ್ಟ ಅದು, ಕ್ಲೈಮ್ಯಾಕ್ಸ್ ಅಂತ ಹೇಳ್ತಾರೆ. ಹಾಗೆ ಆ ಚಳುವಳಿನಲ್ಲಿ ರೈತರಿಂದ ಆದಿಯಾಗಿ ವಿದ್ಯಾರ್ಥಿಗಳಿಂದ ಆದಿಯಾಗಿ ಎಲ್ಲರೂ ಕೂಡ ಚಳುವಳಿನಲ್ಲಿ ಮನೆ ಮನೆಯಿಂದ, ಶಾಲೆ ಶಾಲೆಯಿಂದ, ಕಾಲ ಶಾಲಾ ಕಾಲೇಜು ಎಲ್ಲ ಕಡೆಯಿಂದ ಬಂದು ಆ ಚಳುವಳಿಯಲ್ಲಿ ಭಾಗವಹಿಸ್ತಾರೆ. ಹಾಗೆಯೇ ಗೋಕಾಕ್ ಚಳುವಳಿಯಲ್ಲಿ ಕೂಡ ಪ್ರತಿಯೊಬ್ಬರೂ ಭಾಗವಹಿಸ್ತಾರೆ.